ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನೋ ಕಾಂಪ್ರಮೈಸ್. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಸಮೀಪಿಸುತ್ತಾ ಬಂದಿದೆ. ಇದರ ಕುರಿತು ಸಂಕೇಶ್ವರ ಪ್ರವಾಸ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರು ಮಾತನಾಡಿ ಸುದ್ದಿಗೋಷ್ಠಿಯಲ್ಲಿ ಹೇಳಿದರು. ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ನೋ ಕಾಂಪ್ರಮೈಸ್ ಎಂದು ಹೇಳಿದರು. ನಮ್ಮ ಪೆನಲ್ ಹದಿನೈದು ನಿರ್ದೇಶಕರ ಸ್ಥಾನಗಳಿಗೆ ಸ್ಪರ್ಧೆ ಮಾಡಲಿದೆ ಎಂದರು. ಸಾರ್ವಜನಿಕರ ಮನವಿಗಳನ್ನು ಸ್ವೀಕರಿಸಿ ಕುಂದುಕೊರತೆ ಆಲಿಸಿದರು. ಪ್ರವಾಸಿ ಮಂದಿರದಲ್ಲಿ ಸಾವಿರಾರು ಸಾರ್ವಜನಿಕರು, ಗ್ರಾಮಸ್ಥರು, ನಾಗರಿಕರು ಆಗಮಿಸಿದ್ದರು. ಉಪಸ್ಥಿತಿ ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಣಸಿ, ಯುವ ನಾಯಕ ರಾಹುಲ್ ಜಾರಕಿಹೊಳಿ, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರು ಜಯಗೌಡ ಪಾಟೀಲ್, ನಿರ್ದೇಶಕ ಶಶಿರಾಜ್ ಪಾಟೀಲ್, ರವೀಂದ್ರ ಹಿಡ್ಕಲ್, ಬಸವರಾಜ್ ಪಾಟೀಲ್, ಬಸವರಾಜ್ ಕೋಳಿ, ಸುರೇಶ್ ಹುಂಚಾಳಿ, ಕಿರಣ್ ಸಿಂಗ್ ರಜಪೂತ್, ವಿಕ್ರಮ್ ಕರ್ನಿಂಗ್, ಪುರಸಭೆ ಸದಸ್ಯ ಪ್ರವೀಣ್ ನೇಸ್ರಿ, ಅಜಿತ್ ಕರಜ್ಗೆ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗೆ, ಅವಿನಾಶ್ ನಲ್ಲೋಡೆ, ತಬ್ರೇಜ್ ಹಜರತ್ ಬಾಯಿ, ಮಹೇಶ್ ಹಟ್ಟಿಹೊಳಿ, ದಿಲೀಪ್ ಹೊಸಮನಿ, ಶೀತಲ್ ಮಠಪತಿ, ಮುಕ್ತಾರ್ ನದಾಫ್, ಮಹಂತೇಶ್ ಮಗ್ದೂಮ್, ಮುಕ್ತಾರ್ ಮಕಾಂದಾರ್, ಸೋಮನಾಥ್ ನಾಯ್ಕ್, ಸಿದ್ದು ಅಣ್ಣ ಧವಳೇಶ್ವರ್, ಪ್ರಕಾಶ್ ಪಾಟೀಲ್, ನಾನಾಸಾಹೇಬ್ ಶೇಖ್ನವರ್, ಪಪ್ಪುಗೌಡ ಪಾಟೀಲ್, ಸಂಜಯ್ ಗಂಡ್ರೋಳಿ, ಶಾನೂಲ್ ತಹಶೀಲ್ದಾರ್ ಮುಂತಾದ ಕಾಂಗ್ರೆಸ್ ಕಾರ್ಯಕರ್ತರು, ನಾಯಕರು ಹಾಗೂ ನಾಗರಿಕರು, ಗ್ರಾಮಸ್ಥರು ಈ ಒಂದು ಪ್ರವಾಸ ಮಂದಿರದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಲಾಸ್ಟಿಗೆ ಫಸ್ಟ್ ಐತಿ.
ಇಲ್ಲ ಸರ್, ಚರ್ಚೆ ಆಗತ್ತಿ ಸರ್.
ಲಾಸ್ಟದನ್ನ ಆಮ್ಯಾಗ ನೋಡೋಣ, ಈಗ ಫಸ್ಟದ ಐತಿ. ಈಗ ಚುನಾವಣೆ ಎಂ ಪಿನೂ ಹಂಗೆ, ಪಿ ಕೆ ಪಿ ಎಸ್ ಹಂಗೆ. ಅದೇನು ಚುನಾವಣೆ ನಾವೆಲ್ಲ ನೋಡಿ ಸೀರಿಯಸ್ ಆಗೇ ತಗೋತೀವಿ. ದೊಡ್ಡದ ಸಣ್ಣದ ಅಂತ ಕಂಪೇರಿಟಿವ್ ಮಾಡಲಿ ಚುನಾವಣೆ ಅಷ್ಟೇ. ಇದು ದೊಡ್ಡರ ಸಣ್ಣದ ಮಾಡಬಾರಂತೇನಿಲ್ಲ. ಈಗ ನಾವು ಕೆಳಗೆ ಇಳಿದ್ರೆ ನಮ್ಮ ಸಮಸ್ಯೆ ಗೊತ್ತಾಗೋದಿಲ್ಲ. ಹ್ಞೂ ಏನು ಹೆಚ್ಚು ಕಮ್ಮಿ ಏನ್ರ
ಎಲೆಕ್ಟ್ರಿಕ್.
ಮೊನ್ನೆ ಭಾಲ್ಚಂದ್ರನ
ವೋಟಿಂಗ್ ಕೊಟ್ರ ಅರವತ್ತು ಸಾವಿರ ಇದ್ರೆ ಅರವತ್ತು ಸಾವಿರ ಜನ ಎಲ್ಲ ಕೊಟ್ರೆ ಈಗ ಯಾರ ಹತ್ರ ಏನ ಹೊರಗೆ ಯಾರು ಉಳಿಲ್ಲ, ಎಲ್ಲರದು ಓಕೆನಾ, ಎಲ್ಲರೂ ಓಕೆ.
ಅಂದ್ರೆ ಎಲ್ಲ ಎಲ್ಲಾರ್ದು ಸರ್ ವೋಟಿಂಗ್ ಪವರ್ ಸರ್.
ಎಷ್ಟು ಬಂದಾರೆ ಎಲ್ಲರೂ ಮಾತ್ರ ಈ ಈ ಸದ್ಯಕ್ಕೆ. ಅದು ಹಿಂದಿಂದ ಏನಾಗ್ತೈತೆ ನಮ್ಗೆ ಅದು ಗೊತ್ತಿಲ್ಲ. ಈಗ ಬಂದದ್ದು ಎರಡು ತಿಂಗಳಲ್ಲಿ ಚುನಾವಣೆ, ಅದನ್ನ ನಾವೆಲ್ಲ ಮಾಡ್ಲಿಕ್ಕೆ ತಯಾರಿ ಮಾಡ್ತಾ ಇದ್ದೀವಿ ಅಷ್ಟೇ. ಸಹಕಾರಿ ರಂಗ ಪಾರ್ಟಿ ಬೇಸ್ ಮ್ಯಾಗ ಆಗೋದಿಲ್ಲ. ಡಿ ಸಿ ಸಿ ಬ್ಯಾಂಕು ಹಂಗೆ ಇರ್ಬೋದು, ನಿಮ್ಮ ಎಲೆಕ್ಟ್ರಿಕ್ ಸಂಸ್ಥೆ ಹಂಗೆ ಇರ್ಬೋದು.
ಕೆ ಎಮ್ ಎಫ್ ಕೂಡ ಹಂಗೆ ಎಲ್ಲ ಪಾರ್ಟಿಯವ್ರು ಸೇರೇ ಇರ್ತದೆ, ಅದ್ರ ಏನು ಪ್ರಶ್ನೆ ಇಲ್ಲ. ಈ ಚುನಾವಣೆ ಯಾವಾಗಲೂ ಸಹಕಾರ ರಂಗ ಅಂದ್ರೆ ಹಂಗೆ ಅದು. ಈಗ ನೀವು ಬೆಂಗಳೂರಿಗೆ ಹೋದ್ರೆ ಅಲ್ಲೂ ಕೂಡ ಎಲ್ಲ ಪಕ್ಷದವ್ರು ಇರ್ತಾರೆ, ಯಾರೋ ಒಬ್ಬರನ್ನ ಅಧ್ಯಕ್ಷ ಮಾಡ್ತಾರೆ. ಸೊ ಪಾರ್ಟಿ ಬೇಸ್ ಮ್ಯಾಗಿಲ್ಲ.
ಈಗಾಗಲೇ ಬಿಜೆಪಿ
ಇದಕ್ಕೂ ಇದಕ್ಕೂ ನಾ ಹೇಳಿಲ್ಲ, ಸಭೆ ಎಲ್ಲಾರು ಕೂಡ ಮಾಡ್ಬೋದು, ಎರಡು ಪಾರ್ಟಿಯವ್ರು ಮಾಡ್ಬೋದು, ಮೂರು ಪಾರ್ಟಿಯವ್ರು ಮಾಡ್ಬೋದು. ಇದು ಪಾರ್ಟಿ ಬೇಸ್ ಮ್ಯಾಗಲ್ಲ, ಇದು ಇದು ಈ ಚುನಾವಣೆಗೆ ಸೀಮಿತವಾಗಿರುವಂಥ ಚುನಾವಣೆ ಅಷ್ಟೇ. ಈ ಇಲೆಕ್ಷನ್ ಸಭೆ ಚರ್ಚೆ ಮಾಡಬೇಕು, ಯಾರಿಗೆ ಇಡಬೇಕು, ಯಾರಿಗಿಲ್ಲ, ಯಾರಿಗೆ ಹಾಕ್ಬೇಕು. ಇನ್ನೂ ಟೈಮ್ ಇದೆ, ಇನ್ನೂ ಒಂದು ತಿಂಗಳ ನಂತರ ಅದನ್ನ ಚರ್ಚೆ ಮಾಡೋಣ, ಒಂದು ತಿಂಗಳ ನಂತರ. ಹಾಂ, ಹದಿನಾರು ಅದಲ್ಲ, ಹದಿನಾ ಹದಿನೈದು ಹದಿನೈದು ಒಂದು ಇದ್ದೇ ಇರ್ತದೆ.
ಹದಿನೈದು
ಈಗೆಲ್ಲ ಚುನಾವಣೆ ಮಾಡಬೇಕು. ಇನ್ನೂ ಅದು ಚರ್ಚೆ ಪ್ರಾರಂಭ ಆಗಿಲ್ಲ, ಆದ್ಮೇಲೆ ಹೇಳ್ತೀವಿ. ಈಗ ಸದ್ಯ ಹೇಳಿಲ್ಲ, ಈಗ ಮೊದಲನೇ ಹಂತದಲ್ಲಿ ಇದೆ. ಈಗ ಅವರು ತಯಾರಿ ಮಾಡ್ತಿದ್ದಾರೆ, ನಾವು ತಯಾರಿ ಮಾಡ್ತಾ ಇದ್ದೀವಿ. ಕೊನೆಗಳಲ್ಲಿ ಗೊತ್ತಿಲ್ಲ. ಈಗಂತಿ ಮತದಾರರನ್ನ ನಾವು ಸಂಪರ್ಕ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಾವು ಅದೇ ಇಲ್ಲ, ಕಾಂಗ್ರೆಸ್ನಾಗೂ ಎರಡ್ದಾವ, ಬಿ ಜೆ ಪಿಗೆ ಎರಡ್ದಾವ, ಹಂಗೆ ಮಾತ್ರ ಸೀಮಿತವಾಗಿ. ಮುಂದೆ ಯಾವ ರೀತಿ ಆಗ್ತೈತಿ ಅದು ಹೇಳಲಿಕ್ಕೆ ಬರೋಲ್ಲ. ಇದಕ್ಕೂ ಡಿ ಸಿಗೆ ಏನು ಸಂಬಂಧ? ಅದು ಎಲೆಕ್ಷನ್ ಚುನಾವಣೆ ಜಿಲ್ಲೆ ವ್ಯಾಪ್ತಿ, ಅದು ಇದು ತಾಲೂಕು ವ್ಯಾಪ್ತಿ.
ಸತೀಶಣ್ಣ ಇದು.
ತಗೋತೀವಿ ನಾವು ಹೇಳ್ರ, ಸಣ್ಣ ಎಲೆಕ್ಷನ್ ಇದ್ರೆ ಸೀರಿಯಸ್ ತಗೋತೀವಿ, ದೊಡ್ಡದಿರಲ್ಲ, ಎಲ್ಲ ಸೇಮ್ ಒಂದೇ ಕೆಟಗರಿ ನಮ್ದು ಚುನಾವಣೆ. ಯೋಜನೆ ಅಂದ್ರೆ ಈಗಾಗಲೇ ನಮ್ಮ ಮೂರು ತಿಂಗಳಾಗ ನಮ್ಮ ಹೊಸ ಆಡಳಿತ ಮಂಡಳಿ ಅಧಿಕಾರ ಬಂದ ಮೇಲೆ ಹೆಂಗೆ ಸರ್ವಿಸ್ ಕೊಡೋದು ಅನ್ನೋದು ತೋರಿಸ್ಕೊಟ್ಟಿವಿ. ಅಂದ್ರೆ ಹೆಂಗೆ ಕೆಲಸ ಮಾಡೋದು ಅನ್ನೋದು ಬಹುಶಃ ಅದ್ರ ಪರಿಣಾಮ ನಿಮಗೂ ಬೀರಿರ್ಬೋದು, ಅಥವಾ ನಿಮ್ಮ ಯಾರ ಸಂಬಂಧಿಕರಿಗೂ ಅದ್ರದ್ದು ಅನುಭವ ಆಗಿರ್ಬೋದು. ಮುಂಚೆ ಹೆಂಗಿತ್ತು ಮೂರು ತಿಂಗಳ ಮುಂಚೆ, ಈಗ ಆಡಳಿತ ಅಂದ್ರೆ ಹೆಂಗೆ ನಡೆಸ್ತಾ ಇದಾರೆ, ಎಷ್ಟು ಫ್ರೀ ಆಗಿ ಸರ್ವಿಸ್ ಕೊಡ್ತಿದ್ದಾರೆ. ಯಾರೊಬ್ಬ ಸಾಮಾನ್ಯ ರೈತ ಫೋನ್ ಮಾಡ್ರು ಇಪ್ಪತ್ನಾಲ್ಕು ಗಂಟೆ ಒಳಗೆ ಟಿ ಸಿ ಚೇಂಜ್ ಮಾಡ್ತಾ ಇದ್ದಾರೆ. ಸುಮಾರು ನಿರಂತರ ಜ್ಯೋತಿ ಕನೆಕ್ಷನ್ ಕೊಟ್ಟಿದ್ದೀವಿ ಹೊಸದ, ಇನ್ನೂ ಕೊಡ್ತಾ ಇದ್ದೀವಿ. ಸೊ ಅಲ್ಲಿ ಎಲ್ಲರಿಗೂ ಅಷ್ಟೇ ಪ್ರಾಮುಖ್ಯತೆ. ಮುಂಚೆ ಚೇರ್ಮನ್ರ ಹೇಳ್ಬೇಕು, ಅವ್ರು ಹೇಳ್ಬೇಕಂತ ಸಿಸ್ಟಮ್ ಇತ್ತು, ಈಗ ತೆಗೆದು ಹಾಕಿದ್ವಿ. ಅದು ಯಾರು ಬಂದ ರಿಕ್ವೆಸ್ಟ್ ಮಾಡ್ರು ಅವ್ರಿಗೆ ಕೆಲಸ ಮಾಡೋಂಥ ಪ್ರಯತ್ನ ಮಾಡ್ತಿದ್ವಿ. ಅದು ಮೂರು ತಿಂಗಳ ಸಾಕಷ್ಟು ಪರಿಣಾಮ ಬೀರಿಲ್ಲ ಜನರ ಮೇಲೆ. ಸೊ ಸರ್ವಿಸ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ, ಕೊಡ್ತಾ ಇದ್ರಲ್ಲ, ಎಲ್ಲರಿಗೂ ಹೇಳಿದ್ರಲ್ಲ, ಯಾರ್ಯಾರು ಗುಜರಾತ್ನಿಂದ ಮೇಘಾಲಯ ಎಲ್ಲೂ ನೀವು ಮನೆ ಮನೆ ಕಟ್ಲಿಕ್ಕೆ ಅಧಿಕಾರ ಇದೆ, ನಿಮ್ಮ ಮತದಾನ ಎಲ್ಲಾರು ಚಲಾವಣೆ ಮಾಡ್ಲಿಕ್ಕೆ ಅಧಿಕಾರ ಇದೆ. ಬಾಗೇವಾಡ್ಯಾಗೂ ಮಾಡ್ಬೋದು, ಗೋಕಾಕದಾಗ ಮಾಡ್ಬೋದು, ಸಂಕೇಶ್ವರದಾಗ ಮಾಡ್ಬೋದು. ಸೊ ಸಂವಿಧಾನ ಬಂದ ಮೇಲೆ ಈಕ್ವಲ್, ಆಲ್ are equal ಆದ್ರ ಈಗೆಲ್ಲ ಈಕ್ವಲ್. ಇದು ಅಲ್ಲಿ ಇಲ್ಲಿ ಅನ್ನೋದು ಅವ್ರ ಭ್ರಮೆ ಅದು. ಈ ದೇಶದಲ್ಲಿ ನೀವು ಎಲ್ಲಾರ ಇರ್ಬೋದು.